ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಇದು ಶಿರಡಿ ಬಾಬಾ ಅವರ ಮೂರನೇ ವಿಡಿಯೋ. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಕೂಡಲೇ ಕೆಳಗೆ ಕಾಣಿಸುವ ಗಂಟೆಯನ್ನು ಗಟ್ಟಿಯಾಗಿ ಒತ್ತಿದರೆ ನಿಮಗೆ ನಾನು ಮಾಡುವ ಎಲ್ಲ ವಿಡಿಯೋಗಳು ತಕ್ಷಣ ತಲುಪುತ್ತವೆ. ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಬಾಬು ಅವರು ಶಿರಡಿಗೆ ಬರುತ್ತಾರೆ ಹದಿನೆಂಟುನೂರ ಐವತ್ನಾಲ್ಕರಲ್ಲಿ. ಆಗ ವಯಸ್ಸು ಅವರ ಹದಿನಾರು. ಅವರು ಅಲ್ಲೇ ಇದ್ದ ಒಂದು ಬಂಡೆ ಮೇಲೆ ಕುಳಿತುಕೊಳ್ಳುತ್ತಾರೆ. ಶಿರಡಿ ತುಂಬ ಸಣ್ಣ ಹಳ್ಳಿ. ಅಲ್ಲಿ ಎಲ್ಲ ಜಾತಿಯವರು ವಾಸಿಸುತ್ತಿದ್ದರು. ಬಾಬಾ ಅವರ ವೇಷ, ಅವರಲ್ಲಿದ್ದ ಕಳೆ ಊರಿನವರನ್ನು ಸೆಳೆಯುತ್ತದೆ. ಕೆಲವರು ಬಂದು, ಸ್ವಾಮಿ, ತಾವು ಯಾವ ಊರಿನವರು, ತಮ್ಮ ಹೆಸರೇನು ಅಂತ ಕೇಳುತ್ತಾರೆ. ಆದರೆ ಅವರು ಕೇವಲ ನಕ್ಕು, ಇಡೀ ವಿಶ್ವವೇ ನನ್ನ ಊರು ಅಂತ ಹೇಳುತ್ತಾರೆ. ಅಷ್ಟರಲ್ಲಿ ಒಬ್ಬ ನವಾಬ ಬಾಬಾವನ್ನು ಕುರಿತು ಕೇಳುತ್ತಾನೆ, ಸ್ವಾಮಿ, ತಾವು ನನ್ನ ಕುದುರೆಯನ್ನು ಏನಾದರೂ ಎಲ್ಲಾದರೂ ಕಂಡೀರಾ? ಅದು ನನ್ನ ಮೆಚ್ಚಿನ ಕುದುರೆ ಅಂತ ಹೇಳುತ್ತಾನೆ. ಬಾಬಾ ಅವರು ತಮ್ಮ ಮೇಲ್ಧ್ವನಿಯಲ್ಲಿ ಅನ್ನುತ್ತಾರೆ, ಕುದುರೆ ಹೆಸರು ಹೇಳಿ ನೋಡು, ನಿನ್ನ ಮಾಲೀಕ ನನ್ನ ಹತ್ತಿರ ಬಂದಿದ್ದಾನೆ, ಬೇಗ ಬಾ ಅನ್ನುತ್ತಾರೆ. ಕೆಲವೇ ನಿಮಿಷದಲ್ಲಿ ಕುದುರೆ ಓಡೋಡಿ ಬರುತ್ತದೆ. ಇದನ್ನು ನೋಡಿ ಶಿರಡಿ ಜನ ಬೆರಗಾಗುತ್ತಾರೆ. ಅವರು ಬಾಬಾರನ್ನು ಊರಿಗೆ ಕರೆಯುತ್ತಾರೆ. ಬಾಬಾ ಆ ಊರಿನಲ್ಲಿದ್ದ ಹಳೆಯ ದೇವಾಲಯಕ್ಕೆ ಹೋಗಿ ವಾಸ ಮಾಡುತ್ತಾರೆ. ಅವರನ್ನು ಮಾತುಗಳನ್ನು ಪ್ರಾಣಿಗಳನ್ನು ಕೇಳುತ್ತಿದ್ದವು. ಕಾಯಿಲೆಗೆ ಒಳಗಾದ ನಾಯಿಗಳಿಗೆ ಬಾಬಾ ಅವರ ಉದಿ ಅಂದರೆ ವಿಭೂತಿಯನ್ನು ನೀರಿನಲ್ಲಿ ಕುಡಿಸಿದರೆ ಅವು ಹುಷಾರಾಗುತ್ತಿದ್ದವು. ನಾಯಿಗಳಂತೂ ಬಾಬಾನ ಸುತ್ತಲೂ ಇರುತ್ತಿದ್ದವು. ಬಾಬಾ ಅವರ ನಾಮಜಪ ಜಪಿಸಲು ಅಥವಾ ಪಾರಾಯಣ ಮಾಡಲು ಭಕ್ತರಿಗೆ ಹೇಳುತ್ತಿದ್ದರು. ಯಾವುದೇ ಪಾರಾಯಣವಿರಲಿ ಅದನ್ನು ಮಾಡುವಂತೆ ಹೇಳುತ್ತಿದ್ದರು. ನಾಮ ಜ ಜಪಕ್ಕೆ ಮಡಿಯ ಅವಶ್ಯಕತೆ ಇಲ್ಲೆಂದು ಹೇಳುತ್ತಿದ್ದರು. ಮ ಮಜಾ ಸಮಾಧೀಚಿ ಪಾಯರಿ ಚಡೇಲ್ ದುಃಖ ಹಿ ಹರೇಲ್ ಸರ್ವತ್ಯಾಚೆ ಅಂದರೆ ಯಾರು ನನ್ನ ಸಮಾಧಿ ಮೆಟ್ಟಲುಗಳನ್ನು ಹತ್ತುವರೋ ಅವರ ದುಃಖಗಳೆಲ್ಲವೂ ಕೊನೆಗೊಳ್ಳುತ್ತವೆ ಅಂತಲೂ ಹೇಳುತ್ತಿದ್ದರು. ಅವರ ಅನುಗ್ರಹಕ್ಕಾಗಿ ಭಕ್ತರು ಸಾಯಿ ಚರಿತ್ರೆಯನ್ನು ಪಾರಾಯಣ ಮಾಡಲೇಬೇಕು, ಅದು ಜೋರಾದ ಧ್ವನಿಯಲ್ಲಿ ಮಾಡಬೇಕೆಂದು ಸಾಯಿ ಅವರ ಆಜ್ಞೆಯಾಗಿತ್ತು. ನಾಮಸ್ಮರಣೆಯಿಂದ ನಮ್ಮ ಅನೇಕ ಪಾಪಗಳನ್ನು ತೊಳೆದುಕೊಳ್ಳಬಹುದು, ಜನನ ಮರಣಗಳ ಚಕ್ರದಿಂದಲೂ ಪಾರಾಗಬಹುದು.
ಅನ್ನುತ್ತಿದ್ದರು. ಆದರೆ ಅದನ್ನು ಪ್ರಜ್ಞಾಪೂರ್ವಕವಾಗಿ ಮಾಡಲು ಹೇಳಿದ್ದರು. ಅವರ ಇನ್ನೊಂದು ಮಾತು, ಜರಿ ಹೇ ಶರೀರ್ ಗೇಲೋ ಮೀ ಟಾಕೂನ್ ತರಿ ಮೇ ಧಾವೇನ್ ಭಕ್ತಾಂಸಾಟಿ. ಅಂದರೆ ಈ ಪಾರ್ಥಿವ ಶರೀರವ ದೇಹವನ್ನು ತ್ಯಜಿಸಿದ ನಂತರವೂ ನಾನು ನನ್ನ ಭಕ್ತರ ಸಹಾಯಕ್ಕೆ ಧಾವಿಸಿ ಬರುತ್ತೇನೆ ಅಂತ ಹೇಳುತ್ತಿದ್ದರು. ಒಮ್ಮೆ ಬಾಬಾ ಅವರು ಬಾಳಾರಾವ್ ಮಾನ್ಕರ್ ಇವರಿಗೆ ತಾವೇ ಹನ್ನೆರಡು ರೂಪಾಯಿ ಕೊಟ್ಟು ಮಚ್ಚೇಂದ್ರ ಗಡಕ್ಕೆ ಹೋಗಿ ಅನುಷ್ಠಾನ ಮಾಡಲು ಹೇಳಿದರು. ಕೇವಲ ಹನ್ನೆರಡು ರೂಪಾಯಿ ಏಕೆ ಕೊಟ್ಟರು ಅನ್ನೋದಕ್ಕೆ ವಿವರಣೆ ಹೀಗಿದೆ. ವಿವೇಕ, ವೈರಾಗ್ಯ, ನಿಸ್ವಾರ್ಥ, ಶಮ ಅಥವಾ ಶಾಂತತೆ, ದಮ ಅಥವಾ ಆತ್ಮಸಂಯಮ, ಉಪರತಿ ಅಥವಾ ಇಂದ್ರಿಯ ನಿಗ್ರಹ, ತಿತಿಕ್ಷೆ ಅಥವಾ ಸಹನೆ, ಸಮಾಧಾನ ಅಥವಾ ಸಾಂತ್ವನ, ಶ್ರದ್ಧೆ ಅಥವಾ ನಂಬಿಕೆ, ಸತ್ಸಂಗ ಅಥವಾ ಸಂತರ ಒಡನಾಟ, ಮೌನ, ಏಕಾಂತ ಧ್ಯಾನ. ಅವರ ಇನ್ನೊಂದು ಅಭಿ ಅಭಿವಸಚ ನವಸಾಸ್ ಮಾಜಿ ಪಾವೆಲ್ ಜ ಪಾವೆಲ್ ಸಮಾಧಿ ದರಡ ಧರಾ ದೃಢ ಬುದ್ಧಿ ಮಾಜ್ಯಾ ಠಾಯಿ ಅನ್ ಅಂತ ಹೇಳುತ್ತಿದ್ದರು. ಅಂದರೆ ನನ್ನ ಸಮಾಧಿಯೇ ನಿಮ್ಮ ಎಲ್ಲ ಹರಕೆಗಳನ್ನು ಈಡೇರಿಸುತ್ತದೆ. ನನ್ನಲ್ಲಿ ತೀವ್ರ ಹರಕೆಗಳನ್ನು ಈಡೇರಿಸ ನನ್ನಲ್ಲಿ ತೀವ್ರವಾದ ನಿಚ್ಚಳಿಕೆಯಾದ ನಿಚ್ಚಳಿಯಾದ ಮತ್ತು ದೃಢವಾದ ನಂಬಿಕೆಯನ್ನು ಇರಿಸಿಕೊಳ್ಳಿ. ನಿತ್ಯವೂ ಮೀ ನಿತ್ಯ ಮೀ ಜೀವಂತ ಜಾಣ ಹೇಚಿ ಸತ್ಯ ನಿತ್ಯ ಧ್ಯಾ ಪ್ರಚೀತ್ ಅನುಭವೇ. ನಾನು ನಿತ್ಯ ಜೀವಂತನಾಗಿರುವೆನು, ಇದನ್ನೇ ತತ್ವವನ್ನು ತಿಳಿಯಿರಿ ಹಾಗೂ ಎಂದೆಂದಿಗೂ ನಾನು ಅಮರತ್ವದ ಅನುಭವಗಳನ್ನು ಪಡೆಯಿರಿ. ತಾನು ಎಂದೆಂದಿಗೂ ಅಮರನು. ಈ ಬ್ರಹ್ಮಾಂಡದಲ್ಲಿರುವ ಎಲ್ಲ ಜೀವರಾಶಿಗಳಲ್ಲಿ ನನ್ನ ಪ್ರಾಣಿ ಪಕ್ಷಿಯು ಪ್ರಾಣಶಕ್ತಿಯು ಜಾಗೃತವಾಗಿರುವುದು ಅಂತ ಹೇಳಿದ್ದಾರೆ. ನಾನು ನಾಯಿ, ಬೆಕ್ಕು, ಸೊಳ್ಳೆ, ಇರುವೆಗಳಲ್ಲೂ ಇರುತ್ತೇನೆ ಅಂತ ಹೇಳಿದ್ದರು. ಇದಕ್ಕೆ ಉದಾಹರಣೆ ಎಂದರೆ ಹಂಸರಾಜ ಅವರು ಬಾಬಾರ ಭಕ್ತರಾಗಿದ್ದರು. ಅವರು ಅಸ್ತಮಾದಿಂದ ಬಳಲುತ್ತಿದ್ದರು. ಅವರ ವೈದ್ಯ ಮೊಸರನ್ನವನ್ನು ನಿಷೇಧ ಮಾಡಿದ್ದರು. ಆದರೆ ಹಂಸರಾಜರಿಗೆ ಮೊಸರೆಂದರೆ ಪಂಚಪ್ರಾಣ. ವೈದ್ಯರು ಹೇಳಿದರೂ ತಿನ್ನುತ್ತಿದ್ದರು. ಆದರೆ ಒಂದು ದಿನ ಬೆಕ್ಕು ಬಂದು ಮೊಸರನ್ನವನ್ನು ತಿಂದು ಬಿಟ್ಟಿತು. ಮರುದಿನವೂ ಬೆಕ್ಕು ಮೊಸರನ್ನವನ್ನು ತಿನ್ನುತ್ತಿತ್ತು. ಕೊನೆಗೆ ಹಂಸರಾಜರು ಮೊಸರನ್ನು ಮೊಸರನ್ನು ಮೇಲೆ ತೂಗುಹಾಕಿ ತೂಗಾಕಿದರು. ಆದರೂ ಆ ಬಕ್ ಬೆಕ್ಕು ಹೇಗೋ ಮೊಸರನ್ನವನ್ನು ತಿನ್ನು ತಿನ್ನುತ್ತಿತ್ತು. ಇದರಿಂದ ಕೋಪಗೊಂಡ ಹಂಸರಾಜರು ಬೆಕ್ಕನ್ನು ಕಟ್ಟಿಗೆಯಿಂದ ಹೊಡೆದರು. ಮರುದಿವಸ ಅವರು ಬಾಬಾರ ಹತ್ರ ಹೋದಾಗ ಬಾಬಾರು ಅನ್ನುತ್ತಾರೆ, ನಾನು ಭಕ್ತನ ಮೊಸರನ್ನು ಭಕ್ತನನ್ನು ಮೊಸರನ್ನು ತಿನ್ನಲು ಬಿಡುವುದಿಲ್ಲ, ನೋಡಿ ಇವನು ನನ್ನನ್ನು ಹೇಗೆ ಹೊಡೆದನು ಅಂತ ತಮ್ಮ ಬೆನ್ನನ್ನು ತೋರಿಸಿದರು. ಅಲ್ಲಿ ಬಾಸುಂಡೆಗಳು ಕಾಣಿಸಿದವು. ಶರಣ್ ಮಜಾ ಅಲ ಆಣಿ ವಾಯಗೇಲ ದಾಖವಾ ದಾಖವಾ ಐಸಾ ಕೋಣಿ ಅಂದರೆ ನನ್ನಲ್ಲಿ ಶರಣಾಗತರಾಗಿ ನನ್ನ ರಕ್ಷಣೆಯನ್ನು ಬಯಸಿ ನನ್ನನ್ನು ಅರಸಿ ಬಂದ ಯಾರಾದರೂ ಪಕ್ಕಕ್ಕೆ ತಳ್ಳಿದ ಉದಾಹರಣೆಯನ್ನು ತೋರಿಸಿ ಅಂತ ಬಾಬಾ ಅವರು ಹೇಳಿದ್ದಾರೆ. ಅವರು ಹೇಳುತ್ತಾರೆ, ನಾನು ಎಲ್ಲೆಡೆ ಇದ್ದೇನೆ, ಸಾಗರ, ನದಿ, ತೊರೆಗಳಲ್ಲಿದ್ದೇನೆ, ಗಿಡ ಮರಗಳಲ್ಲಿ, ಒಣಗಿದ ರೆಂಬೆ ಕೊಂಬೆಗಳಲ್ಲಿಯೂ, ಮರುಭೂಮಿ, ದೇಶ ವಿದೇಶಗಳಲ್ಲಿ ವ್ಯಾಪಿಸಿದ್ದೇನೆ. ಎಲ್ಲ ಘಟ ಎಲ್ಲ ಘಟನೆಗಳಿಗೂ ನಾನು ಸಾಕ್ಷಿಯಾಗಿದ್ದೇನೆ. ಅಂತಃಕರಣ ಚತುಷ್ಟಯ ಎನ್ನುವುದು ಮನಸ್ಸು, ಚಿತ್ತ, ಬುದ್ಧಿ ಮತ್ತು ಅಹಂಕಾರಗಳಿಂದ ಕೂಡಿರುತ್ತದೆ. ಅದರಲ್ಲಿ ಅಹಂಕಾರವು ನಾನು ನಿನ್ನ ಎನ್ನುವುದು ನಿಮ್ಮನ್ನು ಮಾಯೆಯೇ ತನ್ನನ್ನು ತನ್ನ ಸೆಳೆತಕ್ಕೆ ಕರೆದುಕೊಂಡು ಹೋಗುತ್ತದೆ. ನಾನು ಶ್ರೀಮಂತ, ಅಧಿಕಾರಿ, ಮೇಲ್ಜಾತಿ, ನನ್ನಿಂದಲೇ ಎಲ್ಲ ನಡೆಯುತ್ತದೆ ಅನ್ನುವ ಅಹಂಕಾರ ನಿಮ್ಮನ್ನು ಪಾತಾಳಕ್ಕೆ ತುಳಿಯುತ್ತದೆ ಎಂದು ನೀವು ಎಂದು ಹೇಳುತ್ತಿದ್ದರು. ನೀವು ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾ ಅಹಂಕಾರ ಬಿಟ್ಟು ಆ ಗುರುವಿಗೆ ಶರಣಾಗುತ್ತೀರಿ ಶರಣಾಗಿದ್ದೀರಿ ಅಂದರೆ ಅಂದೇ ನಿಮಗೆ ಆತ್ಮದರ್ಶನವಾಗುತ್ತದೆ. ಜೋ ಜೋ ಮಜ್ ಭಜಿ ಜೈಸಾ ಜೈಸಾ ಭಾವೆ ತೈಸಾ ತೈಸಾ ಪಾವೆ ಮಿಹಿ ತ್ಯಾಸೆ ಅಂದರೆ ಭಕ್ತರು ಯಾವ ರೀತಿ ತೀವ್ರತೆ, ಉತ್ಸಾಹ ಮತ್ತು ಭಕ್ತಿಯಿಂದ ನನ್ನನ್ನು ಪ್ರಾರ್ಥಿಸುತ್ತಾರೋ ಅದೇ ತೀವ್ರತೆಯಲ್ಲಿ ನಾನು ಅವರಿಗೆ ಸ್ಪಂದಿಸುತ್ತೇನೆ ಮತ್ತು ಮರಳಿ ಸಹಾಯ ಮಾಡುತ್ತೇನೆ ಅಂತ ಬಾಬಾ ಅವರು ಆಶ್ವಾಸನೆ ನೀಡಿದ್ದಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರಗಳು.